ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಸ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದಾವೆ. ಆ ಇವೆಂಟ್ಗಳು ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ನೋಡೋಣ. ಜೊತೆಗೆ ಯಾವೆಲ್ಲ ಇವೆಂಟ್ಗಳು ಅನ್ನೋದು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಈ ವಾರದ ಕಾರ್ಪೊರೇಟ್ ಆಕ್ಷನ್ ಇರುವಂತಹ ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಲಾಸ್ಟ್ 5 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, ಅರೌಂಡ್ 2% ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಇಲ್ಲೂ ಕೂಡ ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ ನೋಡಬಹುದು, 2% ಡೌನ್ ಫಾಲ್ ಇದೆ. ಓವರ್ ಆಲ್ ಕಳೆದ ವಾರ ನಮ್ಮ ಮಾರ್ಕೆಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಮೇ ಬಿ ಈ ನೆಗೆಟಿವ್ ಪರ್ಫಾರ್ಮೆನ್ಸ್ ನಾಳೆ ಒಂದೇ ದಿನದಲ್ಲಿ ರಿಕವರಿ ಆದ್ರೂ ಆಗ್ಬೋದು. ಅದಕ್ಕೆ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡಿದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು, ಫ್ರೈಡೆ ಸೆಷನ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಯರ್ಲಿ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಯರ್ಲಿ 1% ಡೌನ್ ಫಾಲ್ ಇದೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ. ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ರಿಕವರಿ ಕಂಡು ಬಂದಿದ್ರಿಂದ 1% ಡೌನ್ ಇದೆ, ಇಲ್ಲ ಅಂದ್ರೆ ಜಾಸ್ತಿನೇ ಇರ್ತಾ ಇತ್ತು. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ, ನಾಸ್ಡಾಕ್ ಫ್ಲಾಟಿಶ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಶುಕ್ರವಾರದ ಸೆಷನ್ ಅಲ್ಲಿ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ 0.31% ಡೌನ್ ಫಾಲ್ ಇದೆ. ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ. ಲಾಸ್ಟ್ ವೀಕ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಈ ವಾರ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇದರಲ್ಲಿ ಅಂತಾನೆ ಹೇಳ್ಬೋದು ನಾಸ್ಡಾಕ್. ನಂತರ ಈ ವಾರ ಇರುವಂತ ಕೀ ಇವೆಂಟ್ ಗಳ ಕಡೆ ಬಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಎಲೆಕ್ಷನ್ ಮುಗಿದಿದೆ, ಎಕ್ಸಿಟ್ ಪೋಲ್ಗಳು ಕೂಡ ಬಂದಿದ್ದಾವೆ. ಅದೇ ಕಾರಣಕ್ಕೆ ನಾಳೆ ಅಂತೂ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಜಾಸ್ತಿ ಚಾನ್ಸಸ್ ಇದೆ. ಆದ್ರೆ ನಂತರ ನಾಡಿದ್ದಿನ ಸೆಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಫೈನಲ್ ಔಟ್ಕಮ್ ಬರುತ್ತೆ, ಆಕ್ಚುಯಲ್ ಫಿಗರ್ಸ್. ಈಗ ಬಂದಿರೋದು ಬರ್ಬೋದಾದಂತ ನಂಬರ್ಸ್, ಆದ್ರೆ ಮಂಗಳವಾರ ಬರೋದು ಎಕ್ಸಾಕ್ಟ್ ನಂಬರ್ಸ್. ಹಾಗಾಗಿ ನಾಳೆ ಹಾಗೂ ಮಂಗಳವಾರ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಂತರದ ದಿನಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ರಿಸಲ್ಟ್ ಔಟ್ಕಮ್ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ ಈ ವಾರ. ಎಕ್ಸಿಟ್ ಪೋಲ್ಗಳ ಪ್ರಕಾರ NDA ರಿಎಲೆಕ್ಟ್ ಆಗುತ್ತೆ ಅಂತ ಬರ್ತಾ ಇದೆ. ಇನ್ ಕೇಸ್ ರಿಎಲೆಕ್ಟ್ ಆದ್ರೆ ಅಬ್ವಿಯಸ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ, ಎಕ್ಸಿಟ್ ಪೋಲ್ ನ ಕಾರಣಕ್ಕೆ ನಾಳೆ ಪರ್ಫಾರ್ಮೆನ್ಸ್ ಚೆನ್ನಾಗಿರೋ ಚಾನ್ಸಸ್ ಇರುತ್ತೆ. ನಂತರ ಆಕ್ಚುಯಲ್ ನಂಬರ್ಸ್ ನ ಕಾರಣಕ್ಕೆ ಬುಧವಾರ, ಗುರುವಾರ, ಶುಕ್ರವಾರದ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಅದೇ ರೀತಿ ನಂಬರ್ಸ್ ಬಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ರಿವರ್ಸ್ ಆದ್ರೆ ಅದೇ ರೀತಿ ರಿವರ್ಸ್ ರಿಯಾಕ್ಷನ್ ನೋಡಕ್ಕೆ ಸಿಗಬಹುದು. ಆದ್ರೆ ರಿವರ್ಸ್ ಆಗುವಂತ ಲಕ್ಷಣ ಕಡಿಮೆ ಇದೆ. ಬಟ್ ನೋಡೋಣ, ಯಾಕಂದ್ರೆ ಯಾವ್ದನ್ನು ಫೈನಲ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಈಗ ಎಕ್ಸಾಕ್ಟ್ ನಂಬರ್ಸ್ ಬರೋವರೆಗೂ. ಹಾಗಾಗಿ ಎಲೆಕ್ಷನ್ ರಿಸಲ್ಟ್ ಮೇಲೆ ಗಮನ ಇಡಬಹುದು, ಇಡ್ಲೇಬೇಕು ಅಂತಾನೆ ಹೇಳ್ಬೋದು. ಇದನ್ನ ಇಡ್ಬೋದು ಅನ್ನೋದಕ್ಕಿಂತ ಇಡ್ಲೇಬೇಕು ಆಸ್ ಎ ಇನ್ವೆಸ್ಟರ್. ನಂತರ ಬರುವಂತ ಇವೆಂಟ್ಗಳಾದ್ರೆ ಅದು ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಇದೆ. ಡೇಟ್ ನೋಡಬಹುದು, 6ನೇ ತಾರೀಕು ECB interest rate decision ತಗೊಳ್ತಾ ಇದೆ. ಅದ್ರ ಕಡೆ ಕೂಡ ಗಮನ ಕೊಡಬಹುದು. ಆಲ್ಮೋಸ್ಟ್ ತುಂಬಾ ದಿನದಿಂದ 4.5 ಇದೆ ಇಂಟ್ರೆಸ್ಟ್ ರೇಟ್. ಈಗ 4.5 ಇಂದ 4.25 ಗೆ ಇಳಿಸಬಹುದು ಅನ್ನುವಂತ ಫೋರ್ಕಾಸ್ಟ್ ಇದೆ. ನೋಡೋಣ ಯಾವ ರೀತಿ ಡಿಸಿಷನ್ ಬರುತ್ತೆ ಅಂತ. ನೆಕ್ಸ್ಟ್ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಆಟೋ ಸೇಲ್ಸ್.
ಮೇ ಮಂತ್ ಮುಗ್ದೋಗಿದೆ. ಆಟೋ ಸೇಲ್ಸ್ ಡೇಟಾ ಈಗಾಗಲೇ ರಿಲೀಸ್ ಆಗ್ಲಿಕ್ಕೆ ಶುರುವಾಗಿದೆ. ಹಲವಾರು ಕಂಪನಿಗಳ ನಂಬರ್ಸ್ ಕೂಡ ಈಗಾಗಲೇ ರಿಲೀಸ್ ಆಗಿದೆ. ಇಲ್ಲೇ ನೋಡಬಹುದು, ಟಾಟಾ ಮೋಟಾರ್ಸ್ ನಂಬರ್ಸ್ ರಿಲೀಸ್ ಆಗಿದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಈಗಾಗಲೇ ರಿಲೀಸ್ ಆಗಿದೆ. ಇದಕ್ಕೆ ರಿಯಾಕ್ಷನ್ ಕೂಡ ನಮಗೆ ನಾಳೆ ಹಾಗೂ ನಾಡಿದ್ದನ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ನಾಳೆ ನಾಡಿದ್ದು ಕೂಡ ಹಲವು ಕಂಪನಿಗಳ ಡೇಟಾ ರಿಲೀಸ್ ಆಗುತ್ತೆ. ಅದ್ರ ಮೇಲೂ ಕೂಡ ಗಮನ ಇಡಬಹುದು. ಯಾವ ರೀತಿ ಡೇಟಾ ಬರುತ್ತೆ, ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ನಂತರದ ಇವೆಂಟ್ಗೆ ಬರೋದಾದ್ರೆ, ನಮ್ಮ RBIನ MPC meeting ಇದೆ. ಜೂನ್ 5ಕ್ಕೆ ಶುರುವಾಗುತ್ತೆ. ನೋಡಬಹುದು ನೀವು ಇಲ್ಲಿ. 7ನೇ ತಾರೀಕು ಔಟ್ಕಮ್ ಇರುತ್ತೆ, ಅಂದ್ರೆ ಶುಕ್ರವಾರ ಔಟ್ಕಮ್ ಬರುತ್ತೆ. ಶುಕ್ರವಾರ 10, 10:30ಗೆ RBI governor Shaktikanta Das ಅವರು ಮೀಡಿಯಾ ಮುಂದೆ ಬಂದು ಬ್ರೀಫ್ ಮಾಡ್ತಾರೆ, ಏನ್ ಡಿಸಿಷನ್ ತಗೊಂಡಿದ್ದಾರೆ ಅಂತ. ಜೊತೆಗೆ ಮೊನ್ನೆ ತಾನೇ GDP data release ಆಗಿದೆ. ನೆಕ್ಸ್ಟ್ ಮುಂದಿನ GDP forecast ಕೂಡ ಕೊಡ್ತಾರೆ. ನಂತರ ಇನ್ಫ್ಲೇಷನ್ ಬಗ್ಗೆ ಏನ್ ಕಮೆಂಟ್ರಿ ಬರುತ್ತೆ, ಅದೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಜೊತೆಗೆ ಅಷ್ಟರಲ್ಲಿ ಎಲೆಕ್ಷನ್ ಔಟ್ಕಮ್ ಕೂಡ ಬಂದಿರುತ್ತೆ. ಹಾಗಾಗಿ ಪಾತ್ ಕ್ಲಿಯರ್ ಆಗಿರುತ್ತೆ ಮುಂದಿನ ಡಿಸಿಷನ್ ತಗೊಳ್ಳಿಕ್ಕೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ MPC meeting ಕೂಡ ಈ ವಾರ ಇರುವಂತದ್ದು. ಇದ್ರ ಕಡೆ ಕೂಡ ಗಮನ ಇಡಬೇಕಾಗುತ್ತೆ as a investors and traders. So June 7 market performance MPC outcome ಮೇಲೆ ಡಿಪೆಂಡ್ ಆದ್ರೂ ಆಗಬಹುದು. ನೋಡೋಣ ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ ಅಂತ. ನಂತರ FIS DIS activities. ಈಗಾಗಲೇ ನಾವು ಮೇ ಮಂತ್ ಆಕ್ಟಿವಿಟೀಸ್ ನೋಡಿದೀವಿ. ನೋಡಬಹುದು, 42,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. ಅಟ್ the same time 55,700 ಕೋಟಿ ನೆಟ್ ಬೈಯಿಂಗ್ ಅನ್ನ DIS ಮಾಡಿದ್ದಾರೆ. ಇವರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ ಇವರು ಬೈ ಮಾಡಿದ್ದಾರೆ. ಜೊತೆಗೆ ಈಗ ಎಲೆಕ್ಷನ್ ಔಟ್ಕಮ್ ಕೂಡ ನೆಕ್ಸ್ಟ್ 2 ಡೇಸ್ ಅಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ FIS ಏನ್ ಮಾಡ್ತಾರೆ, ಇಂಡಿಯನ್ ಇಕ್ವಿಟೀಸ್ ಬೈ ಮಾಡ್ತಾರಾ ಅಥವಾ ಸೆಲ್ಲಿಂಗ್ ಕಂಟಿನ್ಯೂ ಆಗುತ್ತಾ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಇನ್ ಕೇಸ್ ಇವರಿಂದ ಕೂಡ ವಾಪಸಾತಿ ಶುರುವಾದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡುವಂತ ಚಾನ್ಸಸ್ ಇದ್ದೇ ಇದೆ, ಎಕ್ಸ್ಪೆಕ್ಟ್ ಮಾಡಬಹುದು ಕೂಡ. ಯಾಕಂದ್ರೆ DIS ಅಂತೂ ಈಗಾಗಲೇ ಬೈ ಮಾಡ್ತಿದ್ದಾರೆ. DIS ಗೆ ರಿಟೇಲ್ ಇನ್ವೆಸ್ಟರ್ ಗಳ ಕಡೆಯಿಂದ, ಅಂದ್ರೆ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡೋ ಕಡೆಯಿಂದ ತುಂಬಾನೇ ಇನ್ಫ್ಲೋ ಬರ್ತಾ ಇದೆ. ಹಾಗಾಗಿ ಅವರಂತೂ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಇನ್ವೆಸ್ಟ್ ಮಾಡಲೇಬೇಕು, ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡ್ತಾನೆ ಇದ್ದಾರೆ. ಹಾಗಾಗಿನೇ ಈ ರೀತಿ ನೆಟ್ ಬೈಯಿಂಗ್ ಅವ್ರ ಕಡೆಯಿಂದ ಕಂಡು ಬರ್ತಾ ಇರೋದು. ಹಾಗಾಗಿ ಇಂಡಿಯನ್ ಇಕ್ವಿಟೀಸ್ ಡೌನ್ ಆಗುವಂತ ಚಾನ್ಸಸ್ ಕಡಿಮೆ ಆಗ್ತಾನೆ ಹೋಗ್ತಾ ಇದೆ DIS ಕೈ ಬಲ ಆಗ್ತಿರೋದ್ರಿಂದ. ಹಾಗಾಗಿ FIS ಎಷ್ಟೇ ಸೆಲ್ ಮಾಡಿದ್ರು ಕೂಡ ವ್ಯಾಲ್ಯೂಯೇಷನ್ ಡೌನ್ ಆಗುವಂತ ಚಾನ್ಸಸ್ ಸದ್ಯದ ಮಟ್ಟಿಗಂತೂ ಕಾಣ್ತಾ ಇಲ್ಲ. ಹಾಗಾಗಿ FIS ವಾಪಸಾತಿ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ವಾರ. ಇದ್ರ ಕಡೆ ಕೂಡ ಗಮನ ಕೊಡಬಹುದು, FIS ಏನ್ ಮಾಡ್ತಾರೆ ಈ ವಾರ ಅಂತ. ಸೊ ನೆಕ್ಸ್ಟ್ ರಿಸಲ್ಟ್ ಅಂತೂ ಆಲ್ಮೋಸ್ಟ್ ಈಗಾಗಲೇ ಮುಗಿದೋಗಿದೆ. ಸ್ಟಿಲ್ ಹಲವು ಕಂಪನಿಗಳ ರಿಸಲ್ಟ್ ಇನ್ನೂ ಬಾಕಿ ಇದೆ ಬರೋದು. ಸೊ ಇವುಗಳ ಕಡೆ ಕೂಡ ಗಮನ ಕೊಡಬಹುದು. ಸುಮಾರು ಕಂಪನಿಗಳಿದೆ ಇನ್ನೂ, ಬಟ್ ಮೆಜಾರಿಟಿ ಕಂಪನೀಸ್ ಈಗಾಗಲೇ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದಾವೆ. ಸೊ ಸ್ಟಿಲ್ ಯಾವೆಲ್ಲ ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿಲ್ವ ಅಂತ ಕಡೆ ಗಮನ ಕೊಡಬಹುದು. ನಂತರ ಕ್ರೂಡ್ ಅಂತೂ 82, 83 ರೇಂಜ್ ಅಲ್ಲಿ ಇತ್ತು, ಈಗ 81 ರೇಂಜ್ ಬಂದಿದೆ. ಸೊ ಇಲ್ಲಂತ ಅಂತೂ ಒಳ್ಳೆ ನ್ಯೂಸ್ ಬರ್ತಾ ಇದೆ. ಯಾಕಂದ್ರೆ ಕ್ರೂಡ್ ಡೌನ್ ಆದ್ರೆ ನಮ್ಮ ಮಾರ್ಕೆಟ್ಗೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಆಗುತ್ತೆ. ಇನ್ಫ್ಲೇಷನ್ ಕಂಟ್ರೋಲ್ ಆದ್ರೆ ಸೆಂಟ್ರಲ್ ಬ್ಯಾಂಕ್ ಗಳು ರೇಟ್ ಕಟ್ ಅನ್ನ ಮಾಡ್ಲಿಕ್ಕೆ ಶುರು ಆಗ್ತದೆ. ಸೊ ರೇಟ್ ಕಟ್ಸ್ ಆದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಆಗುತ್ತೆ. ಲಿಕ್ವಿಡಿಟಿ ಬಂದ್ರೆ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಹಾಗಾಗಿ ಸದ್ಯಕ್ಕಂತೂ ಕ್ರೂಡ್ ಅಲ್ಲಿ ಒಳ್ಳೆ ಡೆವಲಪ್ಮೆಂಟ್ಸ್ ಇದೆ ಅಂತಾನೆ ಹೇಳ್ಬೋದು. ಕಡಿಮೆ ಆಗ್ತಾ ಇರೋದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು ಮಾರ್ಕೆಟ್ಗೆ.
ಸೊ ನಂತರ ಅಮೆರಿಕದಿಂದ ಒಂದು ನ್ಯೂಸ್ ಬಂದಿದೆ ಮೊನ್ನೆ ತಾನೇ ಮೇ 30ಕ್ಕೆ. ಅಂದ್ರೆ GDP data release ಆಗೋದಿತ್ತು. ನೋಡಬಹುದು, ಫೋರ್ಕಾಸ್ಟ್ 1.6 ಇತ್ತು, ಬಟ್ ಬಂದಿರೋದು 4.3. ಸೊ ಫೋರ್ಕಾಸ್ಟ್ ಗಿಂತ ಕಡಿಮೆನೆ ಬಂದಿದೆ, ಬಟ್ ಸ್ಟಿಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಶುಕ್ರವಾರದ ಸೆಷನ್ ಅಲ್ಲಿ. ಅಂದ್ರೆ ಮಾರ್ಕೆಟ್ ಈಗಾಗಲೇ ಅದನ್ನ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಬೇಕಿದ್ರೆ ಅಂದ್ಕೊಳ್ಬಹುದು. ಅಂತ ಡೌನ್ ಫಾಲ್ ಏನ್ ಬಂದಿಲ್ಲ, ಬಟ್ ಸ್ಟಿಲ್ ನೋಡಬಹುದು, ನಮ್ಮ ಮಾರ್ಕೆಟ್ ಅಂತೂ, ಸಾರಿ, ನಮ್ಮ GDP ಅಂತೂ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋತ್ ಆಗಿದೆ, ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ. ಬಟ್ ಅಮೆರಿಕನ್ GDP ನಮ್ಮ GDP ತರ ಗ್ರೋತ್ ಆಗಿಲ್ಲ, ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂದಿದೆ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಕ್ರೋನಾಕ್ಸ್ ಲ್ಯಾಬ್ ಸೈನ್ಸಸ್ IPO ನಾಳೆಯಿಂದ ಓಪನ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಸದ್ಯದ ಮಟ್ಟಿಗೆ ₹82 ಇದೆ. ಇಶ್ಯೂ ಪ್ರೈಸ್ ಬಂದು 136, ಅಂದ್ರೆ ಅರೌಂಡ್ 60% ಲಾಭವನ್ನು ಕೊಡುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ ಕ್ರೋನಾಕ್ಸ್ ಲ್ಯಾಬ್ ಸೈನ್ಸಸ್ IPO ದಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾಳೆಯಿಂದ ಓಪನ್ ಆಗುತ್ತೆ, 3 ಡೇಸ್ ಓಪನ್ ಇರುತ್ತೆ. ಹಾಗೆ ಲಿಸ್ಟಿಂಗ್ ನಿಮಗೆ ಗೊತ್ತಿದೆ, ನೆಕ್ಸ್ಟ್ ಒಂದು ವಾರದ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಮಾರ್ಕೆಟ್ ಮೇಲೆ ಅನ್ನೋದು ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಸೆಂಟಿಮೆಂಟ್ ಇದ್ರೆ ಲಿಸ್ಟಿಂಗ್ ಕೂಡ ಚೆನ್ನಾಗಿರುವಂತಹ ಸಾಧ್ಯತೆ ಇರುತ್ತೆ. ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ, 60% ಗುಡ್ ಪ್ರೀಮಿಯಂ. ನೋಡೋಣ ಮುಂದುವರೆದು ಯಾವ ರೀತಿ ಚೇಂಜಸ್ ಆಗುತ್ತೆ ಇದರಲ್ಲಿ ಅಂತ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಆನಂದ್ ರಾಠಿ ವೆಲ್ತ್ ಬೈಬ್ಯಾಕ್ ಇದೆ, ನಾಳೆ ರೆಕಾರ್ಡ್ ಡೇಟ್ ಇದೆ. ನಂತರ ಫೈನಲ್ ಡಿವಿಡೆಂಡ್ ಕೂಡ ಇದೆ, ಅದು ಸೇಮ್ ನಾಳೆನೇ ರೆಕಾರ್ಡ್ ಡೇಟ್ ಇದೆ. ನಂತರ DB carp ನ ಇಂಟರಿಮ್ ಡಿವಿಡೆಂಡ್ ಇದೆ, ರ್ಯಾಲಿಸ್ ಇಂಡಿಯಾದ ಫೈನಲ್ ಡಿವಿಡೆಂಡ್ ಇದೆ, ಸುಂದರಂ ಫಾಸ್ಟ್ನರ್ಸ್ the interim dividend ಇದೆ, ಫೊಸೆಕೋ India interim dividend, sorry, final dividend ಇದೆ, ITCಯ ಫೈನಲ್ ಡಿವಿಡೆಂಡ್ ಇದೆ ₹7.50, ಅದಕ್ಕೆ 4 ಎಕ್ಸ್ ಡೇಟ್ ಇದೆ. ಗುಜರಾತ್ ಟೂಲ್ ರೂಮ್ ರೈಟ್ ಇಶ್ಯೂ ಇದೆ, ಮಣಪ್ಪುರಂ ಫೈನಾನ್ಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ, ಒಮಾನ್ ಎಂಟರ್ಪ್ರೈಸಸ್ ರಿಸೊಲ್ಯೂಷನ್ ಪ್ಲಾನ್, ಶಾರದಾ ಮೋಟಾರ್ಸ್ ನ ಬೈಬ್ಯಾಕ್ ಇದೆ, ಕ್ಲಾರಾ ಇಂಡಸ್ಟ್ರೀಸ್ ಇಂಟರಿಮ್ ಡಿವಿಡೆಂಡ್. ಹೀಗೆ ಹಲವಾರು ಕಂಪನಿಗಳ ಇಂಟರಿಮ್ ಡಿವಿಡೆಂಡ್ ಹಾಗೂ ಫೈನಲ್ ಡಿವಿಡೆಂಡ್ ಗಳಿದೆ. ನೀವು ಇಲ್ಲಿ ನೋಡಬಹುದು, ಇನ್ಸುಲೇಷನ್ ಎನರ್ಜಿ ಆಗ್ಬೋದು, ICICI Lombard ಆಗ್ಬೋದು, Himadri speciality chemical, India Mart, Indian Bank, YONO Minda, SMC Global, ಹಲವಾರು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಈ ಎಲ್ಲ ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಈ ವಾರ ಇರುತ್ತೆ. ಇವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸೊ ನಿಮ್ಮ ಹತ್ರ ಯಾವ್ದಾದ್ರು ಶೇರ್ಗಳಿದ್ರೆ ಎಕ್ಸ್ ಡೇಟ್ ನ ನಂತರ ನಿಮಗೆ ಡಿವಿಡೆಂಡ್ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಕೆಲವು ಸಲ ಒಂದ್ ವಾರ, ಕೆಲವು ಸಲ 2 ವಾರ ಟೈಮ್ ತಗೊಳುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನನಗಿನ್ನೂ ಡಿವಿಡೆಂಡ್ ಬಂದಿಲ್ಲ ಯಾಕೆ, ಅದ್ರ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆ ಮಾಡ್ತಾ ಇರ್ತೀರಿ. ಡಿವಿಡೆಂಡ್ ಎಕ್ಸ್ ಡೇಟ್ 4 ಜೂನ್ ಇದೆ ಅಂದ ತಕ್ಷಣ 4 ಜೂನ್ಗೆ ಬರೋದಿಲ್ಲ. ಕೆಲವು ಸಲ ಒಂದು ವಾರ ಟೈಮ್ ತಗೊಳುತ್ತೆ, ಕೆಲವು ಸಲ 15 ಡೇಸ್ ತಗೊಳುತ್ತೆ, ಬಟ್ ವಿತ್ ಇನ್ 30 ಡೇಸ್ ಅಲ್ಲಿ ಬರುತ್ತೆ. ಡಿವಿಡೆಂಡ್ ವಿಷಯದಲ್ಲಿ ಹೇಳೋದಾದ್ರೆ 4 ಜೂನ್ ಇಂದ ಅಪ್ ಟು 1 ಮಂತ್ ವರೆಗೂ ಟೈಮ್ ಇರುತ್ತೆ, ಯಾವಾಗ ಬೇಕಾದ್ರೂ ಬರ್ಬೋದು. ಕೆಲವು ಸಲ ಒಂದೇ ವಾರದಲ್ಲಿ ಬಂದ್ಬಿಡುತ್ತೆ, ಕೆಲವು ಸಲ 15 ಡೇಸ್ ತಗೊಳುತ್ತೆ, ಕೆಲವು ಸಲ 20 ಡೇಸ್ ಕೂಡ ತಗೊಳುತ್ತೆ. ಸೊ ಮ್ಯಾಕ್ಸಿಮಮ್ ಒಂದ್ ತಿಂಗಳು ಅದ್ರೊಳಗಡೆ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದಿನ ಪೇಷನ್ಸ್ ಇಂದ ಕಾಯಿರಿ, ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೋ ಆ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ, ನೀವು ಚೆಕ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.